ಎಲ್ಲ ಮಾಧ್ಯಮದ ಮಿತ್ರರಿಗೆ ಸ್ವಾಗತವನ್ನು ಕೋರ್ತಾ ಇವತ್ತು ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಏನು ಇದೇ ತಿಂಗಳು ಅಂದರೆ ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕು ಬೆಂಗಳೂರಿನಲ್ಲಿ ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಲ್ಲಿ ಕಾಂಗ್ರೆಸ್ ಹಟಾವೋ ದಲಿತ ಬಚಾವೋ ಅನ್ನುವಂಥ ಒಂದು ಪ್ರತಿಭಟನಾ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ ಸೊ ಈ ಸಮಾವೇಶದ ಕುರಿತು ನಿಮ್ಮ ಜೊತೆಗೆ ಒಂದಿಷ್ಟು ಮಾಹಿತಿಯನ್ನು ಹಂಚಿಕೊಳ್ಳೋದಕ್ಕೆ ಮತ್ತು ದಯಮಾಡಿ ಇದನ್ನು ಪ್ರಸಾರ ಮಾಡಿ ಎಲ್ರಿಗೂ ಗೊತ್ತಾಗಲಿ ಅಂತ ತಮ್ಮ ಗಮನಕ್ಕೆ ತರಲಿಕ್ಕೆ ತಮ್ಮೆಲ್ಲರೂ ಕರೆ ಕರೆದಿದ್ದೀವಿ ಮತ್ತು ಈ ಕಾಂಗ್ರೆಸ್ ಹಠಾವೋ ದಲಿತ ಬಚಾವೋ ಅನ್ನುವಂಥ ಒಂದು ಪ್ರತಿಭಟನಾ ಕಾರ್ಯಕ್ರಮದ ಉದ್ದೇಶ ಅಥವಾ ಯಾಕೆ ನಾವು ಇದನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ತಮ್ಮೆಲ್ಲರಿಗೂ ಗೊತ್ತಿದೆ ಏನು ಕಳೆದ ಬಾರಿ ಇದ್ದಂಥ ಸರ್ಕಾರ ಬಿ ಜೆ ಪಿ ಬಿ ಜೆ ಪಿ ಸರ್ಕಾರವನ್ನು ದಲಿತ ವಿರೋಧಿ ಸರ್ಕಾರ ಕೋಮುವಾದಿ ಸರ್ಕಾರ ಭ್ರಷ್ಟಾಚಾರಿ ಸರ್ಕಾರ ಅಂಥೇಳಿ ಅವ್ರನ್ನ ದೂಷಿಸ್ತಾ ಮತ್ತು ಅವರ ಸರ್ಕಾರವನ್ನು ನಾವು ಇಲ್ಲಿಂದ ಮನೆಗೆ ಕಳಿಸಿ ಅದಕ್ಕೆ ಪರ್ಯಾಯವಾದಂಥ ಒಂದು ಜನಪರವಾದಂಥ ದಲಿತ ಪರವಾದಂಥ ಮತ್ತು ಒಟ್ಟು ನಾಡಿನ ಪರವಾದಂಥ ಒಂದು ಸರ್ಕಾರವನ್ನು ತರಬೇಕು ಅಂತ ಹೇಳಿ ಈ ರಾಜ್ಯದ ಎಲ್ಲ ಯಾರು ಪ್ರಗತಿಪರಂತೆ ಅನ್ಸ್ಕೊಂಡಿರ್ತಕ್ಕಂಥವ್ರು ದಲಿತ ಸಂಘಟನೆಗಳು ರೈತಪರ ಸಂಘಟನೆಗಳು ಕಾಣಾಪರ ಸಂಘಟನೆಗಳು ಎಲ್ಲರೂ ಕೂಡ ನಿಮ್ಮೆಲ್ಲರಿಗೂ ಗೊತ್ತಿದೆ ಪತ್ರಕರ್ತಕ್ಕೆ ಬಹಳ ಮುಖ್ಯವಾಗಿ ಚುನಾವಣೆಗಿಂತ ಒಂದು ವರ್ಷದ ಮೊದಲು ಇಡೀ ರಾಜ್ಯ ಎಲ್ಲಾ ತಾಲೂಕುಗಳಲ್ಲೂ ಸುತ್ತಾಡಿ ಬಹುಶಃ ಅವರು ಕಾಂಗ್ರೆಸ್ ಕಾರ್ಯಕರ್ತರ ತರ ಕಾಂಗ್ರೆಸ್ ಪರವಾಗಿ ಪ್ರಚಾರ ಮಾಡಿ ಕೊನೆಗೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಅನ್ನ ಅಧಿಕಾರ ಅಧಿಕಾರಕ್ಕೆ ತರಲಿಕ್ಕೆ ಕಾರಣಕರ್ತರಾಗಲಿ ಸರ್ಕಾರ ಅಧಿಕಾರಕ್ಕೆ ಬಂತು ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಕೂಡ ಆದರು ಆಮೇಲೆ ಚುನಾವಣೆಗಿಂತ ಮೊದಲು ಮುಖ್ಯಮಂತ್ರಿಗಳು ಅಂದ್ರೆ ಇವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರು ಹೇಳಿದ್ರು ನಾನು ಏನು ಬಿಜೆಪಿ ಇಲ್ಲಿಯವರೆಗೂ ಇಲ್ಲಿದ್ದಂತ ದಲಿತರ ಅಲ್ಪಸಂಖ್ಯಾತರ ಮತ್ತು ನಾಡಿನ ವಿರುದ್ಧವಾದಂತ ಧೋರಣೆಗಳು ಅಥವಾ ಅವರ ಅಲ್ಲ ಅದೆಲ್ಲವನ್ನು ಕೂಡ ನಾನು ಸರಿಪಡಿಸ್ತೀನಿ ಮತ್ತೆ ಇಲ್ಲಿವರೆಗೂ ಯಾವ ಸಮುದಾಯಗಳನ್ನ ಈ ಸರ್ಕಾರಗಳು ನೆಗ್ಲೆಕ್ಟ್ ಮಾಡಿದ್ವೋ ಅವರನ್ನ ಅಭಿವೃದ್ಧಿ ಪಡಿಸತಕ್ಕಂಥ ಅವರನ್ನ ಸ್ವಾವಲಂಬನೆ ಕಡೆಗೆ ಕರ್ಕೊಂಡು ಹೋಗುವಂತ ನಿಟ್ಟಿನಲ್ಲಿ ನಾನು ಯೋಜನೆಗಳನ್ನ ಮಾಡ್ತೀನಿ ಅಂತೇಳಿ ಒಂದಿಷ್ಟು ಆಶ್ವಾಸನೆಗಳನ್ನು ಕೂಡ ಕೊಟ್ಟಿದ್ರು ಆದರೆ ಅಧಿಕಾರವನ್ನು ವಹಿಸಿಕೊಂಡಂತ ಸಿದ್ದರಾಮಯ್ಯನವರು ಒಂದು ವರ್ಷಗಳ ಕಾಲ ನಾವು ಸುಮ್ಮನೆ ಇದ್ವಿ ಯಾಕಂದ್ರೆ ಕಳೆದ ಸರ್ಕಾರಗಳು ಒಂದಿಷ್ಟು ಮಾಡಿರ್ತಕ್ಕಂಥ ಎಡವಟ್ಟುಗಳನ್ನು ಸರಿಪಡಿಸಲಿಕ್ಕೆ ಸಮಯ ಬೇಕು ಅಂತೇಳಿ ಒಂದು ವರ್ಷ ಸುಮ್ಮನೆ ಇದ್ವಿ ಆದ್ರೆ ಒಂದು ವರ್ಷದ ನಂತರ ನಮಗೆ ಅರ್ಥ ಆಗಿದೆ ಏನಪ್ಪಾ ಅಂತ ಹೇಳಿದ್ರೆ ಯಾವ ಸಿದ್ದರಾಮಯ್ಯನವರು ದಲಿತರಾಮಯ್ಯ ನಾನು ಕೂಡ ದಲಿತ ಅಂತ ಹೇಳ್ಕೊಂಡು ದಲಿತರ ಕೋಟಾದಲ್ಲಿ ಮುಖ್ಯಮಂತ್ರಿ ಆದಂತವರು ಅವರು ದಲಿತರ ಕೋಟಾದಲ್ಲಿ ಮುಖ್ಯಮಂತ್ರಿ ಆದಂಥರು ಸಿದ್ದರಾಮಯ್ಯನವರು ಸೊ ದಲಿತರ ಕೋಟಾದಲ್ಲಿ ಅಂದ್ರೆ ನಾನು ದಲಿತ ಅಂತ ಹೇಳ್ಕೊಂಡು ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ ನಂತರ ಅವರು ಮಾಡಿದಂತ ಕೆಲಸ ಏನಪ್ಪ ಅಂದ್ರೆ ಇದೇ ದಲಿತರ ಪರವಾಗಿ ಅವರ ಸ್ವಾವಲಂಬನೆಗೆ ಮತ್ತು ಅವರ ಆರ್ಥಿಕ ಸ್ಥಿತಿಗತಿಗಳನ್ನು ಸುಧಾರಣೆ ಮಾಡಲಿಕ್ಕೆ ಮತ್ತು ಅವರ ರಕ್ಷಣೆಗೆ ಹೊಸ ಕಾನೂನುಗಳನ್ನು ಮಾಡೋದ್ರಲ್ಲಿ ಈಗಾಗಲೇ ಹಿಂದೆ ಇದ್ದಂಥ ಹಿಂದೆ ಇದ್ದಂಥ ಕಾಂಗ್ರೆಸ್ ಅಥವಾ ಬೇರೆ ಬೇರೆ ಸರ್ಕಾರಗಳು ಈ ಸಮುದಾಯಗಳ ಉದ್ಧಾರಕ್ಕಾಗಿ ತಂದಂಥ ಯೋಜನೆಗಳಿದ್ದಾವಲ್ಲ ಆ ಯೋಜನೆಗಳನ್ನೇ ರದ್ದುಪಡಿಸುವಂತ ಕೆಲಸ ಶುರು ಮಾಡಿ ಮೊದಲನೇದಾಗಿ ಪ್ರಬುದ್ಧ ಯೋಜನೆ ಅನ್ನುವಂಥ ಒಂದು ಯೋಜನೆ ಏನು ದಲಿತರ ಪೈಕಿ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ವಿಶ್ವವಿದ್ಯಾಲಯ ಫಾರಿನ್ ಯೂನಿವರ್ಸಿಟಿಗಳಿಗೆ ಹೋಗಬೇಕಾದ್ರೆ ಅವ್ರಿಗೆ ಸ್ಕಾಲರ್ಶಿಪ್ ಅನ್ನು ಕೊಡ್ತಕ್ಕಂತ ಒಂದು ಯೋಜನೆ ಒಳ್ಳೆ ಅದ್ಭುತವಾದಂಥ ಯೋಜನೆ ಈ ಯೋಜನೆಯನ್ನ ಸರ್ಕಾರ ರದ್ದು ಮಾಡುತ್ತೆ ಇದು ನಾವು ಮಹಾದೇವಪ್ಪರವರ ಗಮನಕ್ಕೆ ತಂದಾಗ ಈ ತರ ಆಗಿದೆಯಲ್ಲ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ ಇಲ್ಲ ಇದು ನನ್ನ ಗಮನಕ್ಕೆ ಬಂದಿಲ್ಲ ಅಂತ ಯೋಜನೆಯನ್ನ ರದ್ದು ಮಾಡ್ತಾರೆ ರದ್ದು ಮಾಡಿದಾಗ ಮಹಾದೇವಪ್ಪ ಸಮಾಜ ಕಲ್ಯಾಣ ಇಲಾಖೆ ಸಚಿವನ ಹೋಗಿ ಕೇಳಿದಾಗ ಅವ್ರು ಹೇಳ್ತಾರೆ ನನ್ನ ಗಮನಕ್ಕೆ ಇಲ್ಲ ಇದು ಅಂತ ಸಮಾಜ ಕಲ್ಯಾಣ ಸಚಿವ ಮಂತ್ರಿಗಳು ಇವರು ಮಹಾದೇವಪ್ಪನವರು ಅಥವಾ ಆ ಇಲಾಖೆಯಲ್ಲಿ ಕೆಲಸ ಮಾಡುವ ಒಬ್ಬ ಕ್ಲರ್ಕ್ ನಮ್ಗೆ ಗೊತ್ತಿಲ್ಲ ಅಧಿಕಾರಿಗಳು ಇಂತಹ ಕೋಟ್ಯಂತರ ರೂಪಾಯಿಯನ್ನ ವ್ಯಯ ಮಾಡ್ತಕ್ಕಂಥ ಖರ್ಚು ಮಾಡ್ತಕ್ಕಂಥ ಯೋಜನೆ ರದ್ದಾಗಿರೋದು ಇವ್ರಿಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಇವರ ಬೇಜವಾಬ್ದಾರನ ಬೇಜವಾಬ್ದಾರಿ ತಾನೇ ಏನು ಹೋದ್ರು ಆಮೇಲೆ ಸ್ವಲ್ಪ ದಿನ ಆದಮೇಲೆ ನಾವೆಲ್ಲರೂ ಹೊರತಾದ್ಮೇಲೆ ಅವ್ರು ಹೇಳಿದ್ರು ನಾವು ಪ್ರಬುದ್ಧ ಯೋಜನೆಯಿಂದ ಮತ್ತೆ ಅದನ್ನ ಉಳಿಸ್ಕೊತಾ ಇದೀವಿ ಅದನ್ನ ಮುಂದುವರಿಸ್ತಾ ಇದೀವಿ ಅಂತ ಹೇಳಿದ್ರು ಆದರೆ ಮುಂದುವರಿಸ್ತೀವಿ ಅಂತ ಹೇಳ್ತಾ ದುರಂತ ಏನಪ್ಪಾ ಅಂದ್ರೆ ಹಿಂದೂದ ಜಾತಿಗಳಿಂದ ಒ ಬಿ ಸಿ ವಿದ್ಯಾರ್ಥಿಗಳಿಗೆ ಫಾರಿನ್ ಯೂನಿವರ್ಸಿಟಿಗಳಿಗೆ ಹೋದ್ರೆ ಅವರಿಗೆ ವರ್ಲ್ಡ್ ಒನ್ ತೌಸಂಡ್ ಒಳಗೆ ಬರ್ತಕ್ಕಂಥ ಯೂನಿವರ್ಸಿಟಿಗಳಲ್ಲಿ ಪ್ರವೇಶ ಅಂತ ಅವ್ರಿಗೆ ಪ್ರವೇಶ ಸಿಕ್ಕಿದ್ರೆ ಸ್ಕಾಲರ್ಶಿಪ್ ಕೊಡ್ತಾರಂತೆ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ವಿದೇಶದಲ್ಲಿ ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇರ್ತಕ್ಕಂಥ ಐನೂರು ರ್ಯಾಂಕ್ ಒಳಗೆ ಬರತಕ್ಕಂಥ ವಿಶ್ವವಿದ್ಯಾಲಯಗಳಲ್ಲಿ ಸಿಗ್ ಸಿಕ್ಕಿದ್ರೆ ಫೆಲೋಶಿಪ್ ಕೊಡ್ತಾರಂತೆ ಆದರೆ ದಲಿತರಿಗೆ ನೂರು ಹಂಡ್ರೆಡ್ ರ್ಯಾಂಕಿಂಗ್ ಒಳಗೆ ಇರಬೇಕಂತೆ ಆಕ್ಚುಲಿ ಇದು ವೈಸವಸಾ ಉಲ್ಟಾ ಇರಬೇಕಾಗಿತ್ತು ಇದು ದಲಿತರಿಗೆ ವರ್ಲ್ಡ್ ಯೂನಿವರ್ಸಿಟಿ ಅಂದರೆ ಪಟ್ಟಿಯಲ್ಲಿ ನೂರ ಒಳಗೆ ಬರುವಂಥ ಅಂತಾರಾಷ್ಟ್ರೀಯ ಮಟ್ಟದ ವಿಶ್ವವಿದ್ಯಾಲಯಗಳಲ್ಲಿ ಅಡ್ಮಿಷನ್ ಸಿಕ್ಕಿದ್ರೆ ಇವ್ರಿಗೆ ಸ್ಕಾಲರ್ಶಿಪ್ ಕೊಡ್ತಾರಂತೆ ಇದು ಎಂತ ಸಾಮಾಜಿಕ ನ್ಯಾಯ ಇದು ಒಂದು ಎರಡನೇದು ಅದು ಮುಗಿಯುತ್ತಿದ್ದೇನೆ ಯಾವ ಎಸ್ ಪಿ ಸಮುದಾಯಗಳ ಅಭಿವೃದ್ಧಿಗಾಗಿ ಇಟ್ಟಿರ್ತಕ್ಕಂಥ ಒಂದು ವಾಲ್ಮೀಕಿ ನಿಗಮ ಇದೆ ಆ ನಿಗಮದಲ್ಲಿ ನೂರಾರು ಕೋಟಿ ರೂಪಾಯಿಗಳನ್ನ ಇವರ ಚುನಾವಣೆಯ ಖರ್ಚಿಗೆ ಹಂಚಲಿಕ್ಕೆ ದುಡ್ಡನ್ನು ಹಂಚಲಿಕ್ಕೆ ಬಳಸ್ಕೋತಾರೆ ಅಂದ್ರೆ ಇವರು ಯಾರು ದುಡ್ಡನ್ನು ಬಳಸ್ತಾ ಇದ್ದಾರೆ ಯಾವ ದಲಿತರ ಹೆಸರನ್ನ ಹೇಳ್ಕೊಂಡು ನಾನು ದಲಿತರಾಮಯ್ಯ ಅಂತ ಬಂದ್ರೂ ಅವರ ದುಡ್ಡನ್ನು ತಗೊಂಡು ಆ ದುಡ್ಡನ್ನ ಎಂಡ ಸರಾಯಿ ಹಂಚಲಿಕ್ಕೆ ಓಟ್ ತಗೊಳ್ಲಿಕ್ಕೆ ಖರ್ಚು ಮಾಡಿದ್ರು ಅದು ಮುಗಿತಿದ್ದಂಗೆನೆ ಎಸ್ ಸಿ ಎಸ್ ಪಿ ಟಿ ಎಸ್ ಪಿ ನಾನೇ ದೇಶದಲ್ಲಿ ಈ ಯೋಜನೆಯನ್ನ ಜಾರಿಗೆ ತಂದಿದ್ದು ಅಂತ ಹೆಮ್ಮೆಯಿಂದ ಹೇಳ್ತಾರೆ ಅದು ಸುಳ್ಳು ಮೊದಲು ಬಂದಿದ್ದು ಆಂಧ್ರಪ್ರದೇಶದಲ್ಲಿ ಕಾಪಿ ಮಾಡಲು ಅದು ಸ್ವಾಗತಿಸೋಣ ಒಳ್ಳೆ ಯೋಜನೆ ಆದರೆ ನೀವು ಯೋಜನೆ ತಂದಂತ ಏನು ಏನ್ ಮಾಡಬೇಕು ಎಲ್ಲಾ ಸರ್ಕಾರಗಳು ಕಳೆದ ಸಾರಿ ಬಿಜೆಪಿಯವರು ಹತ್ತೊಂಬತ್ತು ಸಾವಿರ ಕೋಟಿ ನುಂಗಿದ್ರು ಅದಕ್ಕಿಂತ ಹಿಂದೆ ಇನ್ನೂ ಹೆಚ್ಚು ದುಡ್ಡು ನುಂಗಿದ್ರು ಆಯ್ತಪ್ಪ ಇವರು ಇವ್ರು ಬಂದ ಮೇಲೆ ಸೆವೆಂಟಿ ತೆಗಿತೀನಿ ಅಂತ ಹೇಳಿದ್ರು ಆಮೇಲೆ ಈಗ ಸೆವೆನ್ ಸಿ ಮುಖಾಂತರ ಕಳೆದ ಎರಡು ಬಜೆಟ್ಗಳಲ್ಲಿ ಅವರು ಮಂಡಿಸಿದ ಹೊಸ ಸರ್ಕಾರದಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನ ಸಿ ಬಹಳ ಜನ ಹೇಳಿದ್ರು ಅವ್ರು ಐದು ಯೋಜನೆಗಳನ್ನ ಚುನಾವಣೆಗೆ ಪ್ರಾಮಿಸ್ ಮಾಡಿದಾಗ ಎಲ್ಲರೂ ಕೇಳಿ ನಾವು ಕೇಳಿದ್ವಿ ನೀವು ಈ ಯೋಜನೆಗಳಿಗೆ ದುಡ್ಡು ಎಲ್ಲಿಂದ ತರ್ತೀರಿ ಅಂತ ಅವಾಗ ಅವ್ರು ಹೇಳಿದ್ರು ನಾನು ಏನು ಇಷ್ಟು ಬಜೆಟ್ ಅನ್ನು ಮಣಿಸಿದೀನಿ ಅಷ್ಟು ಬಜೆಟ್ ಮಾಡಿಸಿದ್ ನನ್ಗೆ ಗೊತ್ತು ಅಂತ ನಾವು ಅನ್ಕೊಂಡ್ವಿ ಅವ್ರು ಪಾಪ ಬಹಳ ಅನುಭವ ಇರುವಂತವ್ರು ಮಾಡ್ಬೋದು ಅಂತ ಆದ್ರೆ ನಮ್ಗೆ ಗೊತ್ತಿರ್ಲಿಲ್ಲ ಸಿದ್ದರಾಮಯ್ಯರು ದಲಿತರ ಹಣವನ್ನ ಪಿಕ್ ಪಾಕೆಟ್ ಮಾಡ್ತಾರಂತ ಗೊತ್ತಿಲ್ಲ ನಮ್ಗೆ ನಮಗೆ ಇಟ್ಟಿರ್ತಕ್ಕಂತ ಇಟ್ಟಿರ್ತಕ್ಕಂಥ ದುಡ್ಡನ್ನ ಸುಮಾರು ಎರಡು ಬಜೆಟ್ಗಳಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ಒಟ್ಟು ಒಂಬತ್ತು ವರ್ಷಗಳಲ್ಲಿ ಎಪ್ಪತ್ತೈದು ಸಾವಿರ ಕೋಟಿ ಎಲ್ಲ ರಾಜಕೀಯ ಪಕ್ಷಗಳು ನುಂಗಿದ್ದಾರೆ ಅದೇ ಸಿದ್ದರಾಮಯ್ಯ ನಾನು ದಲಿತ ಪರ ನಾನೇ ದಲಿತ ಅಂತ ಹೇಳೋರು ಅವ್ರು ಆಕ್ಚುಲಿ ಇನ್ನೊಂದಿಷ್ಟು ಹೆಚ್ಚು ದುಡ್ಡನ್ನು ಕೊಡಬೇಕಾಗಿತ್ತು ಆದ್ರೆ ದುಡ್ಡು ಹಿಂಗ್ ಕೊಟ್ಬಿಟ್ಟು ಬಲಗೈ ಕೊಟ್ಬಿಟ್ಟು ಎಡಗೈಲಿ ಕಿತ್ಕೊಳ್ಳೋದು ನಿಮ್ ನುಂಗಿ ನೀರು ಕುಡಿದ್ರು ಇದ್ರ ಜೊತೆಗೆ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಅಧಿಕಾರಕ್ಕೆ ಬಂದ ಮೇಲೆ ನೀವು ನೋಡಿ ನೀವು ಜಾತಿ ಭಯೋತ್ಪಾದನೆ ಭಯೋತ್ಪಾದನೆ ಜಾಸ್ತಿ ಆಗಿದೆ ಅವರು ಇದ್ದಾಗ ಧರ್ಮ ಭಯೋತ್ಪಾದನೆ ಆಗ್ತದೆ ಇವರು ಬಂದಾಗ ಜಾತಿ ಭಯೋತ್ಪಾದನೆ ಜಾಸ್ತಿ ಆಗ್ತದೆ ಆದ್ರೆ ಇವ್ರದಲ್ಲಿ ಬಂದ್ರೆ ಅಟ್ರಾಸಿಟಿಗಳು ಅಟ್ರಾಸಿಟಿ ಜಾತಿ ಭಯೋತ್ಪಾದನೆ ಅಂತ ಹೇಳ್ತೀವಿ ಜಾತಿ ಭಯೋತ್ಪಾದನೆ ಜಾಸ್ತಿ ಆಗಿದೆ ನಿಮಗೆ ಗೊತ್ತಿದೆ ಇತ್ತ ಇತ್ತೀಚೆಗೆ ಉಪಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲಿ ಒಬ್ಬ ದಲಿತನ ಕೈ ಕಡಿತಾರೆ ಮೊನ್ನೆ ಯಲಬುರ್ಗದಲ್ಲಿ ಒಬ್ಬನ ಕೊಪ್ಪಳದಲ್ಲಿ ಒಬ್ಬನ ಶೇವಿಂಗ್ ಮಾಡ್ಕೊಳ್ಳೋಕೆ ಕತ್ತನ್ನ ಕುಯ್ತಾರೆ ನಿನ್ನೆ ಒಂದು ಹೆಣ್ಣು ಮಗು ಅತ್ಯಾಚಾರ ಆಗಿದೆ ಪ್ರತಿನಿತ್ಯ ನಿಮ್ಮ ನಿಮ್ಮ ಮಾಧ್ಯಮಗಳ ಮಾಧ್ಯಮವರು ರಿಪೋರ್ಟ್ ಮಾಡಿದರೆ ಸಿದ್ದರಾಮಯ್ಯ ಬಂದ ಮೇಲೆ ಅತಿ ಹೆಚ್ಚು ರೇಟ್ ಗಳಾಗಿದೆ ಈ ರಾಜ್ಯದಲ್ಲಿ ಅಂತ ನೀವೇ ಮಾಧ್ಯಮದವರು ರಿಪೋರ್ಟ್ ಮಾಡಿದ್ರಿ ಸೊ ಹೀಗೆ ಹೀಗೆ ಇಡೀ ರಾಜ್ಯದಲ್ಲಿ ನಮ್ಗೆ ಒಂದು ರೀತಿಯಾದಂತ ರಕ್ಷಣೆ ಇಲ್ಲ ನಮ್ ದುಡ್ಡನ್ನು ಕದೀತಾ ಇದೆ ಮತ್ತೆ ಬಹಳ ಮುಖ್ಯವಾಗಿ ಬಿಜೆಪಿ ಸರ್ಕಾರ ಅಥವಾ ಇನ್ನೊಂದು ಸರ್ಕಾರಗಳಿದ್ದಾಗ ಸಿದ್ದರಾಮಯ್ಯ ಅವರು ಹೇಳಿದ್ರು ಖಾಸಗಿ ವಲಯದಲ್ಲಿ ಮೀಸಲಾತಿ ತರಬೇಕು ಶೋಷಿತ ವರ್ಗಗಳಿಗೆ ಅಂತ ಹೇಳಿದ್ರೆ ಈಗ ನಿಮ್ದೆ ಸರ್ಕಾರ ಇದೆ ಯಾರು ಮಾಡಬೇಡ ಅಂತ ಹೇಳ್ತಾರೆ ನಿಮ್ಮನ್ನ ನೀವು ಮಾಡ್ಬೋದಾಗಿತ್ತಲ್ಲ ಖಾಸಗಿ ಖಾಸಗಿ ವಲಯದಲ್ಲಿ ಮೀಸಲಾತಿ ಕೊಡ್ಬೋದಾಗಿತ್ತಲ್ಲ ಆಮೇಲೆ ಬ್ಯಾಕ್ಲಾಗ್ ಉದ್ದು ಲಕ್ಷಾಂತರ ಬ್ಯಾಕ್ಲಾಗ್ ಉದ್ದಗಳಿದ್ದಾವೆ ಅದನ್ನ ಫಿಲ್ ಮಾಡ್ರಿ ಅಂದ್ರೆ ಇವರು ಇದ್ರಲ್ಲಿ ಏನೋ ಔಟ್ಸೋರ್ಸಿಂಗ್ ಅಲ್ಲಿ ಮೀಸಲಾತಿ ಕೊಡ್ತಾರೆ ಯಾರು ಬೇಕ್ರಿ ಔಟ್ಸೋರ್ಸಿಂಗ್ ಅಲ್ಲಿ ಮೀಸಲಾತಿ ಸರ್ಕಾರಿ ಕ್ಷೇತ್ರದಲ್ಲಿ ಲಕ್ಷಾಂತರ ಹುದ್ದೆಗಳು ಬಾಕಿ ಉಳ್ಕೊಂಡಿದ್ದಾವೆ ಅದನ್ನ ಫುಲ್ ಮಾಡಿ ಅದನ್ನ ಫುಲ್ಫಿಲ್ ಮಾಡಿ ಆ ಹುದ್ದೆಗಳನ್ನ ಕಾಲಿರೋದನ್ನ ಭರ್ತಿ ಮಾಡಿ ಭರ್ತಿ ಮಾಡಲ್ಲ ಅಂತಾರೆ ಅಂದ್ರೆ ಇವರು ಎಲ್ಲ ದಲಿತ ವಿರೋಧವಾಗಿರ್ತಕ್ಕಂಥ ನಡೆಗಳು ಆಮೇಲೆ ಆಯ್ತು ಇಷ್ಟೆಲ್ಲ ಆಗ್ತಾ ಇದೆ ಒಂದು ಸರ್ಕಾರ ಒಂದು ಸರ್ಕಾರದ ಒಳಗೆ ಸಂವಿಧಾನದ ಮುಖಾಂತರ ಬಾಬಾ ಸಾಹೇಬ್ರು ರಾಜಕೀಯ ಮೀಸಲಾತಿಯನ್ನು ಕೊಡಿಸಿ ಆ ರಾಜಕೀಯ ಮೀಸಲಾತಿ ಮುಖಾಂತರ ಈ ಸಮುದಾಯಗಳಿಗೆ ಏನಾದರೂ ಸಮಸ್ಯೆ ಆದರೆ ಇದನ್ನ ಪ್ರಶ್ನೆ ಮಾಡಲಿಕ್ಕೆ ನಮ್ಮ ಜನಪ್ರತಿನಿಧಿಗಳನ್ನ ಹೋಗುವಂತ ಒಂದು ರಾಜಕೀಯ ಮೀಸಲಾತಿಯನ್ನು ಕೊಟ್ಟು ಒಳಗೆ ಎಂ ಎಲ್ ಎನ್ನ ಕಲಿಸುವಂತ ಒಂದು ಅವಕಾಶವನ್ನ ಮಾಡಿಕೊಟ್ರು ಬಾಬಾ ಸಾಹೇಬ್ ರಾವಂತ ಹೇಳಿದ್ರು ಇವರು ಪಾರ್ಲಿಮೆಂಟ್ ಅಲ್ಲಿ ಅಸೆಂಬ್ಲಿಗಳಲ್ಲಿ ಈ ಸಮುದಾಯಗಳನ್ನ ಕಾಯುವಂತ ಕಾವಲು ನಾಯಿಗಳಾಗಿ ಕೆಲಸ ಮಾಡಬೇಕು ಅಂತ ವಾಚ್ ಬಾಕ್ಸ್ ಆಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರು ಆದ್ರೆ ಇವರು ವಿಧಾನಸಭೆಯಲ್ಲಾಗ್ಲಿ ವಿಧಾನ ಪರಿಷತ್ತಲ್ಲಾಗ್ಲಿ ಯಾವುದೇ ಸರ್ಕಾರದ ಯಾವುದೇ ಯಾವುದೇ ಪಕ್ಷದ ಎಂ ಎಲ್ ಎಗಳಾಗಿರ್ಬೋದು ಬೇರೆ ಕಾಂಗ್ರೆಸ್ ಅಂತ ಹೇಳ್ತಾರೆ ಎಲ್ಲ ಪಕ್ಷದ ಎಂ ಎಲ್ ಎಗಳು ನಮ್ಮ ಹಣವನ್ನು ಲೂಟಿ ಮಾಡಿದಾಗ ನಮ್ಮ ಮೇಲೆ ದೌರ್ಜನ್ಯಗಳಾದಾಗ ನಮ್ಮ ವಿರುದ್ಧವಾದ ನಿಲುವನ್ ತಗೊಂಡಾಗ ಯಾವ ಒಬ್ಬ ಎಂ ಎಲ್ ಎ ಮಂತ್ರಿಗಳು ಕೂಡ ಇದರ ವಿರುದ್ಧವಾಗಿ ಧ್ವನಿ ಇಲ್ಲ ಈಗ ನೀವೆಲ್ಲ ಬುದ್ಧಿಜೀವಿಗಳು ಹಿರಿಯ ಹೋರಾಟಗಾರೆಲ್ಲ ಬಂದು ಜನರಿಗೆ ಹೇಳಿ ಕಾಂಗ್ರೆಸ್ ಓಟ್ ಹಾಕಿಸ್ತಾರಲ್ಲ ಈಗ ಅವರು ತಪ್ಪು ಮಾಡಿದಾಗ ನೀವೇ ನೀವೇ ಅವರ ಶರ್ಟಿನ ಪಟ್ಟಿಯನ್ನು ಹಿಡಿದು ಬೀದಿಯಲ್ಲಿ ನಿಲ್ಲಿಸಿ ಕೇಳಬೇಕಿತ್ತು ನಿಮ್ಮ ನಂಬ್ಕೊಂಡು ನಾವು ಓಟ್ ಹಾಕಿಸಿದ್ದೀವಿ ನಮ್ಮ ಜನ ಹೋಗಿತಾ ಇದಾರೆ ಅಂತ ಆದ್ರೆ ದುರಂತ ಏನಪ್ಪ ಅಂದ್ರೆ ಇವರೇ ನಾವಿಲ್ಲಿ ಸಿದ್ಧಾಂತ ಕಾಂಗ್ರೆಸ್ ಅಟಾವೋ ದಲಿತ ಬಚಾವೋ ಅಂದ್ರೆ ಅವರು ದಲಿತ ಅಟಾವೋ ಕಾಂಗ್ರೆಸ್ ಬಚಾವೋ ಅಂತ ಮಾಡ್ತಾ ಇದ್ದಾರೆ ಈ ಬುದ್ಧಿಜೀವಿಗಳು ಸೋಕಾ ಪ್ರಗತಿಪುರರು ದೊಡ್ಡ ಬರಹಗಾರರು ಕವಿಗಳು ಅಲ್ಲೆಲ್ಲೋ ಪ್ಯಾಲೆಸ್ಟೀನ್ ಅಲ್ಲಿ ಯಾರೋ ಸತ್ರ ಇಲ್ಲಿ ಬಂದು ಕ್ಯಾಂಡಿಡೆಟ್ ಕಂಡು ನಿಂತ್ಕತ್ತಾರೆ ಟೌನಲ್ ಅಲ್ಲಿ ಅಲ್ಲೆಲ್ಲೋ ಇಂಗ್ಲೆಂಡ್ ಅಲ್ಲಿ ಇರಾನ್ ಅಲ್ಲಿ ಇರಾಕ್ ಅಲ್ಲಿ ಇನ್ನೊಂದು ಯಾವ್ದೋ ಭಾಗದಲ್ಲಿ ಯಾರ್ದೋ ಏನೋ ಅನ್ಯಾಯ ಆದ್ರೆ ಇಲ್ಲಿ ಕ್ಯಾಂಡಿಟ್ಕೊಂಡು ಬಂದು ಟವನಲ್ ತರ ಆದ್ರೆ ಇಲ್ಲಿ ಈ ಸರ್ಕಾರಗಳು ದಲಿತರನ್ನ ಸುಳಿದು ವಂಚನೆ ಮಾಡಿ ಕೊರಗಡೆ ಮಾಡ್ತಾ ಇದ್ದಾರೆ ಅದನ್ನ ಒಂದು ಎಫ್ಐಆರ್ ಮಾಡ್ಲಿಕ್ಕಾಗಲ್ಲ ಇವ್ರ ಕೈಯಲ್ಲಿ ಯೋಗ್ಯತೆ ಇಲ್ಲ ನಾವು ಅವರಿಗೆ ಎಫ್ ಆರ್ ಮಾಡಿದ್ರೆ ಕೌಂಟರ್ ಎಫ್ಐ ಆರ್ ಮಾಡ್ತಾರೆ ಆರ್ ಎಸ್ ಎಲ್ ಅಂತ ಸತ್ತೋಗಿದೆ ಕರ್ನಾಟಕದಲ್ಲಿ ಇದನ್ನು ಕೇಳೋದಕ್ಕೆ ಒಬ್ಬ ಬಾಯಿ ಇಲ್ಲ ಕಿವಿ ಇಲ್ಲ ಕಣ್ಣಿಲ್ಲ ಏನೂ ಇಲ್ಲ ಆದರೆ ನಾವು ಸಿದ್ದರಾಮಯ್ಯ ಪರ ಅಂತ ಮಾತಾಡ್ತಾರೆ ಸೊ ಇದನ್ನ ಈಗ ಇಡೀ ರಾಜ್ಯದಲ್ಲಿ ಒಂದು ಕಡೆ ನಮ್ಮ ರಾಜಕಾರಣಿಗಳು ನಮ್ಮನ್ನು ಕಾಯಬೇಕಾಗಿದ್ದ ವಾಶ್ಡಾಗಳಾಗಬೇಕಾಗಿದ್ದವರು ಇವತ್ತು ಅವರ ನಾಯಕರುಗಳ ಮನೆ ಕಾಯೋ ನಾಯಿಗಳಾಗ್ಬಿಟ್ಟಿದ್ದಾರೆ ಅವರ ಮನೆ ಅವರ ಪಕ್ಷಗಳನ್ನ ಕಾಯೋ ನಾಯಿಗಳಾಗ್ಬಿಟ್ಟಿದ್ದಾರೆ ಸಮುದಾಯಗಳಿಂದ ಕಾರಣ ಸಂಘಟನೆಗಳು ಸಂಘಟನೆಗಳು ಪ್ರತಿ ಹಂತದಲ್ಲೂ ಕೂಡ ಯಾವುದೇ ಪಕ್ಷ ಅಧಿಕಾರದಲ್ಲಿರಲಿ ನಾವು ಪ್ರತಿಪಕ್ಷಗಳ ರೀತಿಯಲ್ಲಿ ಕೆಲಸ ಮಾಡಬೇಕಾಗ್ತದೆ ಸಂಘಟನೆಗಳು ಆದರೆ ಒಂದು ಪಕ್ಷದ ಪರಾವಹಿಸಿ ಮಾತಾಡೋದಿದೆಯಲ್ಲ ಬಿಜೆಪಿಯಲ್ಲಿ ಅಧಿಕಾರದಲ್ಲಿ ಇದ್ದಾಗ ಬೀದಿ ಕಾಂಗ್ರೆಸ್ ಕಾಂಗ್ರೆಸ್ನವರು ಇದ್ದಾಗ ಸುಮ್ಮನೆ ಇರೋದು ಇನ್ನು ಕೆಲವರು ಕಾಂಗ್ರೆಸ್ ಇದ್ದಾಗ ಬೀದಿ ಬರೋದು ಬಿಜೆಪಿ ಇದ್ದಾಗ ಅಲ್ಲ ಯಾಕಂತೇಳಿ ಯಾವುದೇ ಪಕ್ಷ ನಮ್ಮ ಸಮುದಾಯಗಳ ವಿರುದ್ಧವಾಗಿ ನಡ್ಕೊಂಡಾಗ ನಾವು ಪ್ರತಿಪಕ್ಷಗಳ ಆಗಿ ಕೆಲಸ ಮಾಡಬೇಕಾಗ್ತದೆ ಹಾಗಾಗಿ ಈ ನಿಟ್ಟಿನಲ್ಲಿ ನಾವು ಒಂದಿಷ್ಟು ಸಂಘಟನೆಗಳು ಎಲ್ಲರೂ ಸೇರಿ ಕಾಂಗ್ರೆಸ್ ಹಠ ದಲಿತ ಪಚವ ಅನ್ನುವಂಥ ಕಾರ್ಯಕ್ರಮವನ್ನು ತಿಂಗಳಿಂದ ರೂಪಿಸ್ತೀವಿ ಎಲ್ಲ ಜಿಲ್ಲೆಗಳಿಗೋಗಿ ಜನರನ್ನು ಜಾಗೃತಿ ಮಾಡುವಂಥ ಕೆಲಸ ಮಾಡಿದೀವಿ ಇದೇ ಇಪ್ಪತ್ತೆಂಟನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಒಂದು ದೊಡ್ಡ ಸಮ ಪ್ರತಿಭಟನಾ ಸಮಾವೇಶವನ್ನು ಮಾಡ್ತಾ ಇದೀವಿ ಇದಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದ ನಿಜವಾದಂತ ಅಂಬೇಡ್ಕರ್ ವಾದಿಗಳು ಯಾಕಂದರೆ ಅಂಬೇಡ್ಕರ್ ವಾದಿ ಯಾವತ್ತೂ ಕೂಡ ತನ್ನ ಸಮುದಾಯಗಳ ಪರ ನಿಂತ್ಕತಾನೆ ವ್ಯವಸ್ಥೆಯ ಪರ ನಿಂತ್ಕೊಳ್ಳೋದಿಲ್ಲ ಅಧಿಕಾರದಲ್ಲಿ ಇವರು ರಾಜಕೀಯ ಪಕ್ಷದ ಪರ ನಿಲ್ಲ ಯಾವ ಅಂಬೇಡ್ಕರ್ ವಾದಿಯೂ ಕೂಡ ಅವ್ರ ಅಂಬೇಡ್ಕರ್ ವಾದಿಗಳಂತ ಹೇಳ್ಕೊಳಕ್ಕೆ ಅವರಿಗೆ ಅವ್ರಿಗೆ ಯೋಗ್ಯತೆ ಇರಲ್ಲ ಅವ್ರು ಡೋಂಗಿ ಅಂಬೇಡ್ಕರ್ ವಾದಿಗಳಾಗ್ತಾರೆ ಯಾಕಂದ್ರೆ ಅಂಬೇಡ್ಕರ್ ವಾದಿಗಳು ಯಾವತ್ತೂ ಕೂಡ ಶೋಷಿತರ ಪರ ನಿಲ್ಲಬೇಕು ವ್ಯವಸ್ಥೆಯ ವಿರುದ್ಧವಾಗಿ ನಿಲ್ಲಬೇಕು ಸರ್ಕಾರ ಅಂದ್ರೆ ಒಂದು ವ್ಯವಸ್ಥೆ ಯಥಾಸ್ಥಿತಿಯನ್ನ ಕಾಪಾಡ್ತಕ್ಕಂಥ ಒಂದು ಸಂಸ್ಥೆ ಅದು ಅದರ ಪರ ನಿಲ್ಲೋದಲ್ಲ ಹಾಗಾಗಿ ನಾವು ನಿಜವಾದ ಅಂಬೇಡ್ಕರ್ ವಾದಿಗಳಾಗಿ ಇವತ್ತು ಸರ್ಕಾರವನ್ನ ಮತ್ತು ಇದನ್ನ ಇದನ್ನ ಎಲ್ಲವಕ್ಕೂ ಕೂಡ ಕಾರಣಕರ್ತರಾದಂತಹ ಕಾರಣಭೂತರಾದಂತಹ ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ ನಾವು ಈ ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ